ಆನಂದ್ ಸೂರ್ಯ ಅವ್ರ ತಾತ ದಿನ ರೌಂಡ್ಸ್ ಹೋಗಿ ಬರ್ತಾರೆ ಈಶ್ವರನ ದೇವಸ್ಥಾನ ತನಕ.
ಹಗ್ಗ ಸೀಟ್ ಬೆಲ್ಟ್ ಹಾಕೊಂಡು,
ಸೀಟ್ ಬೆಲ್ಟ್ ಹಾಕ್ಕೊಂಡು ನಿಂತ್ಕೊಂಡ್ಬಿಡ್ತಾನೆ.
ನಿಂತ್ಕೊಂಡು ಎಲ್ಲ ನೋಡ್ಕೊಂಡು
ಇಲ್ಲಿಂದ ದೇವಸ್ಥಾನ ತನಕ ಹೋದ್ರು ಹಂಗೇ ನಿಂತಿರ್ತಾನೆ. ಕುತ್ಕೊಳ್ಳೋದು ಇಲ್ಲ, ಬೀಳೋದು ಇಲ್ಲ, ಏನೂ ಇಲ್ಲ, ಹಂಗೇ ನಿಂತಿರ್ತಾರೆ.
ಹಗ್ಗ
ಇನ್ನೂ 1 ವರ್ಷ 20 ದಿವಸ ಆಗೈತೆ ಅಷ್ಟೇನೇನೆ. ಕಾರು ಅಂದರೆ ಬೊಲುಚ್ಚು. ಕಾರ್ನಾಗ ದಿನ ಕರ್ಕೊಂಡೋಗ್ರಿ ಅಂತಾನೆ, ಅಳ್ತಾನೆ, ಹಠ ಮಾಡ್ತಾನೆ. ಕಾರ್ನಾಗ ಕರ್ಕೊಂಡೋಗಿ ಬಂದಮೇಲೆ ಸುಮ್ಮನೆ ಇರ್ತಾನೆ, ಹಠನೂ ಮಾಡಲ್ಲ, ಏನೂ ಮಾಡಲ್ಲ. ದಿನ ನೋಡು ಅವ್ರ ತಾತನ ಜೊತೆಗೆ ಸೀಟ್ ಬೆಲ್ಟ್ ಹಾಕ್ಕೊಂಡು ಹೋಗ್ತಾನೆ ದಿನಾನ. ಸೀಟ್ ಬೆಲ್ಟ್ ಹಾಕ್ಕೊಂಡು ನಿಂತ್ಕೊಂಬಿಡ್ತಾನೆ, ಬೀಳೋದಿಲ್ಲ, ಏನೂ ಇಲ್ಲ. ಬೆಲ್ಟ್ ಹಾಕ್ಕೊಂಡು ನಿಂತ್ಕೊಂಬಿಡ್ತಾನೆ, ಅವ್ರ ತಾತನ ಜೊತೆಗೆ ಹೋಗ್ತಾನೆ ದಿನಾನ.
ಆಯ್ತು.
ಆನಂದ್ ಸೂರ್ಯ ಎಲ್ಲೋಡು, ಆನಂದ್ ಸೂರ್ಯ ಏಯ್
ನಿಂತ್ಕ. ಸಾಕಾಯ್ತು ಕಣಮ್ಮ, ಸಾಕಾಯ್ತು ಕಣಮ್ಮ, ಬಿಡು.
ಸುಸ್ತಾತು, ನಿಂತು ನಿಂತು ಸುಸ್ತಾಗಿ ಕುಕ್ಕೊಂಬಿಟ್ಟೈತೆ ಆನಂದ್ ಸೂರ್ಯ. ಆನಂದ್ ಸೂರ್ಯ ನಿಂತು ನಿಂತು ಸುಸ್ತಾಗಿ
ಈಗ ಈಗ ಈಗ
ಕುಂತೈತೆ. ನಮ್ಮ ಆನಂದ್ ಸೂರ್ಯ ನಡೆಯೋದು ಕಲ್ತ್ಕೊಂಡಿದ್ದಾನೆ, ಚೆನ್ನಾಗಿ ನಡೀತಾನೆ. ಚೆನ್ನಾಗಿ ಅಮ್ಮಮ್ಮ ಬಿದ್ದ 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 ಆಟ ಆಡ್ತಾ ಇದ್ದಾನೆ. ಹಾಂ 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 ನಡಿ ನಡಿ. ನಮ್ಮ ಆನಂದ್ ಸೂರ್ಯ ಓಡಾಡ್ತಾನೆ, ಕಲ್ತ್ಕೊಂಡಿದ್ದಾನೆ ಓಡಾಡೋದ, ಓಡಾಡ್ತಿರ್ತಾನೆ, ಓಡಾಡೋದು ಕಲ್ತ್ಕೊಂಡಿದ್ದಾನೆ ನಮ್ಮ ಆನಂದ್ ಸೂರ್ಯ. ಓಡಾಡ್ತಾನೆ. ವರ್ಷದ ಮೇಲೆ 20 ದಿವಸ ಆಗೈತೆ. ಹೆಂಗೆ ಹೋಗ್ತಾನೆ ನೋಡ್ರಿ, ಹೆಂಗೆ ಓಡಾಡ್ತಾನೆ ನಮ್ಮ ಆನಂದ್ ಸೂರ್ಯ. ಓಡಾಡ್ತೈತೆ ಓಡಾಡ್ತೈತೆ, ಎಷ್ಟು ಚೆನ್ನಾಗಿ ಓಡಾಡ್ತೈತೆ. 1 ವರ್ಷ 20 ದಿವಸ ಆಗೈತೆ ನಮ್ಮ ಆನಂದ್ ಸೂರ್ಯನಿಗೆ, ಓಡಾಡ್ತೈತೆ. ಪುಟ್ಟ ಪುಟ್ಟ ಹೆಜ್ಜೆ ಇಕ್ಕೊಂಡು ಪುಟ್ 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 ಪುಟ್ಟ ಹೆಜ್ಜೆ ಇಕ್ಕೊಂಡು ಓಡಾಡ್ತೈತೆ ವರಂಡು ತುಂಬ. ಅಲ್ಲೇ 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 ಹೆಂಗೆ ಬತ್ತೈತಪ್ಪ, ಹೆಂಗೆ ಬತ್ತೈ. ಅಮ್ಮಮ್ಮ ಬಿದ್ದಲ್ಲಪ್ಪ ಬಿದ್ದಲ್ಲಪ್ಪ ಬಿದ್ದಲ್ಲಪ್ಪ. ಎದ್ದಳು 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 ಆನಂದ್ ಸೂರ್ಯ, ಎದ್ದಳು ಎದ್ದಳು ಎದ್ದಳು, ಹಂಗೆ ಎದ್ದಳು ಎದ್ದಳು. ಅಲ್ಲೋಡು ಅಲ್ಲೋಡು, ಕಾಲಾಗೆ ಹೋಗ್ತೈತೆ, ಕಾಲಾಗೆ ಹೋಗ್ತೈತೆ ದೇಕೊಂಡು. ಅಲ್ಲೇ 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 ಅದನ್ನ ಹಿಡ್ಕೊಂಡು ಎದ್ದೇಳ್ತೈತೆ, ಅದನ್ನ ಹಿಡ್ಕೊಂಡು ಸಪೋರ್ಟ್ಗೆ. ನೋಡಿದೆ, ಅಲ್ಲಿ ಹಿಡ್ಕೊಂಡು ಗೇಟ್ ಹಿಡ್ಕೊಂಡು ಎದ್ದೇಳ್ತೈತೆ, ಹಿಡ್ಕೊಂಡು ಬರ್ತಾ ಐತೆ, ಎದ್ದೇಳಕ್ಕಾಗಲ್ಲ. ಅಲ್ಲೂ ಹಂಗೆ ದೇಕೊಂಡು ಹೋಗ್ಬಿಟ್ಟು ಗೇಟ್ ಹತ್ರಕ್ಕೆ, ಗೋಡೆ ಹತ್ರಕ್ಕೆ ಹೋಗಿ ಹಿಡ್ಕೊಂಡು ಗೋಡೆನೂ ಗೇಟು ಸಪೋರ್ಟ್ಗೆ ಹಿಡ್ಕೊಂಡು ಎದ್ದೇಳೋದು ನೋಡೋದು. ಹ್ಞೂ ಹ್ಞೂ ಓಡಾಡು. ಹ್ಞೂ ಹ್ಞೂ ಆಟ ಆಡ್ತೈತಿ ನಮ್ಮ ಆನಂದ್ ಸೂರ್ಯ, ಓಡಾಡ್ತೈತೆ.
I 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 ಅಚ್ಚರಿಕೆ ಅಚ್ಚ. ಕುತ್ಕೊಂಡ್ರೆ ಎದ್ದೇಳಕ್ಕಾಗಲ್ಲ, ಹಂಗೆ ದೇಕ್ಕೊಂಡು ಹೋಗ್ಬಿಟ್ಟು ದೇಕ್ಕೊಂಡು ಹೋಗೋದು ಗೋಡೆ ಹತ್ರಕ್ಕೆ. ಹ್ಞೂ, ಅಲ್ಲೇ ಕುತ್ಕೊಂಡ್ಬಿಡ್ತು. ಹ್ಞೂ ಹ್ಞೂ ಗೆದ್ದೇಳ್ಬೇಕು ಈಗ, ಎದ್ದೇಳಬೇಕು. ಹಾಂ ಹ್ಞೂ ಎದ್ದೇಳಕ್ಕೆ ಟ್ರೈ ಮಾಡ್ತಾ ಇದ್ದಾನೆ. ಅಚ್ಚ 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 ಎದ್ದೇಳಕ್ಕೆ. ಹಾಂ ಹಾಂ ಗೋಡೆ ಹತ್ರಕ್ಕೆ ಹೋಗ್ತಾನೆ ಈಗ. ಗೋಡೆ ಹತ್ರಕ್ಕೆ ಹೋಗಿ ಹ್ಞೂ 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 ಹ್ಞೂ
ಇದ್ದಾಳು ಇದ್ದಾಳ ರಾಕಿ ಇದ್ದಾಳ, ಕೈ ಇಟ್ಕೊಳ ಹೋಗಿ.
ಹ್ಞೂ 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 ಎದ್ದೇಳು, ಕೈ ಕೊಡ್ತೀನಿ ಎದ್ದೇಳು, ಕೈ ಕೊಡ್ತೀನಿ ಎದ್ದೇಳು, ಹಿಡ್ಕ. ಹ್ಞೂ ಎದ್ದೇಳು ಎದ್ದೇಳು
ಎದ್ದೇಳಲ್ಲ ಬಿಡು, ಸಾಕು.
ಎದ್ದೇಳು. ನಮ್ಮ ಆನಂದ್ ಸೂರ್ಯ ಓಡಾಡಕ್ಕೆ ಕಲ್ತ್ಕೊಂಡಿದ್ದಾನೆ. 1 ವರ್ಷ 20 ದಿವಸ ಓಡಾಡ್ಕೊಂಡು ಬರ್ತೈತೆ ಎಲ್ಲ, ಓಡಾಡ್ಕೊಂಡು ಓಡಾಡ್ಕೊಂಡು ದೇಕಾಡ್ಕೊಂಡು ಓಡಾಡ್ಕೊಂಡು ಬರುತ್ತೆ. ಹಚ್ಚರಿಕೆ ಬೀಳ್ತಾ ಐತೆ ಬೀಳ್ತಾ ಐತೆ. ಮಲ್ಕೊಂಡಿದ್ದ ಎದ್ದು ಊಟ ಮಾಡಿ ಓಡಾಡ್ತಾ ಇದ್ದಾನೆ ಆನಂದ್ ಸೂರ್ಯ. ಆನಂದ್ ಸೂರ್ಯ ಓಡಾಡ್ತಾ ಇದ್ದಾನೆ. ಹಚ್ಚರಿಕೆ ಹಚ್ಚರಿಕೆ ಹಚ್ಚರಿಕೆ.
ನಾವು ಇವತ್ತು ಟೌನಿಗೆ ಬಂದಿದ್ದೀವಿ, ಬಜಾರಿಗೆ. ಸೊ ಮೋರ್ ಅಂತ ಅಂದ್ಬಿಟ್ಟು ಇಲ್ಲೊಂದು ಸೂಪರ್ ಮಾರ್ಕೆಟ್ ಇದೆ. ಅಲ್ಲಿ ಸಾಮಾನು ತೊಗೊಂಬರ್ತೀನಿ, ಅಕ್ಕಿ, ರೇಷನ್ನು, ತರಕಾರಿ ಏನೇನೋ ತೊಗೊಂಬರ್ತೀನಿ ಅಂತ ಅಂದ್ಬಿಟ್ಟು ನಮ್ಮಪ್ಪ ಹೋದರು ಮೋರೊಳಕ್ಕೆ. ನಾನು ಇಲ್ಲಿ ಕಾರ್ ಹೊರಗಡೆ ನಿಂತ್ಕೊಂಡಿದ್ದೀನಿ, ಕಾರಲ್ಲಿ ಕುತ್ಕೊಳಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಿಂತ್ಕೊಂಡಿದ್ದೀನಿ ಹೊರಗಡೆ. ಗುಂಡ ಅವ್ರ ಅಜ್ಜಿ ಇಬ್ಬರೂ ಕಾರೊಳಗಡೆ ಕುತ್ಕೊಂಡವ್ರೆ. ಅವನ್ನೇನಾದರೂ ಹೊರಗಡೆ ಬಿಟ್ಬಿಟ್ರೆ ದೇಕೊಂಡು ದೇಕೊಂಡು ಹೋಗ್ಬಿಡ್ತಾನೆ, ನಡೆಯೋಕ್ಕೂ ಬರಲ್ಲ ಸರಿಯಾಗಿ. ಅದಕ್ಕೋಸ್ಕರ ಕಾರಲ್ಲೇ ಅಜ್ಜಿ ಕುಂಡ್ರಿಸ್ಕೊಂಡು ಕುತ್ಕೊಂಡೈತೆ. ಅಲ್ಲೂ ಕಾರಲ್ಲೂ ತೀಟಿಕೆ ಮಾಡ್ತಾ ಇರ್ತಾನೆ, ಸುಮ್ಮನೆ ಕುತ್ಕೊಂಡಿದ್ದ ಹತ್ರ ಕುತ್ಕೊಳಲ್ಲ ಅವನು. ಸ್ಟೇರಿಂಗ್ ತಿರುಗ್ಸೋದು, ವೈಪರ್ ಆನ್ ಮಾಡೋದು, ಕನ್ನಡಿ ಎಲ್ಲ ಅತ್ತಾಗ ಇತ್ತಾಗ ತಿರುಗ್ಸೋದು, ಏನೋ ಒಂದು ತೀಟಿಕೆ ಮಾಡ್ತಾ ಇರ್ತಾನೆ ಗುಂಡ. ನಮ್ಮ ಗುಂಡಂಗೆ ಈಗಾಗಲೇ 1 ವರ್ಷ ಕಂಪ್ಲೀಟಾಗಿ 1 ವರ್ಷದ ಮೇಲೆ 24 ದಿವಸ ಆಗಿದೆ. ಹತ್ತತ್ರ 1 ವರ್ಷ 1 ತಿಂಗಳು ಲೆಕ್ಕ.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.